ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್. 250 ಅಧಿಕಾರಿಗಳು ಹಾಗೆ 1200 ಸೈನಿಕರು ದಿಢೀರ್ ರಾಜೀನಾಮೆ. ಇದಕ್ಕೆ ಕಾರಣ ಏನು? ಕಳೆದ ವಾರ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯಲ್ಲಿ 26 ಭಾರತೀಯ ಪ್ರವಾಸಿಗರು ಸಾವನ್ನಪ್ಪಿದ್ರು. ಈ ಭಯೋತ್ಪಾದಕ ದಾಳಿಯು ಎಂದಿನಂತೆ ಪಾಕಿಸ್ತಾನಕ್ಕೆ ಸಂಬಂಧಿಸಿದೆ ಅಂತ ಬಹಿರಂಗವಾಗಿದೆ. ಇದಾದ ನಂತರ ಭಾರತೀಯ ಸೇನೆಗೆ 3 ಪಡೆಗಳಿಗೆ ಜಾಗರೂಕತೆಯಿಂದ ಇರುವಂತೆ ಸೂಚನೆಯನ್ನ ನೀಡಲಾಗಿದೆ. ಇದರ ಬೆನ್ನಲ್ಲೇ ಪಾಕಿಸ್ತಾನ ಸೇನೆಯು ಗಡಿಯಲ್ಲಿ ಸೈನ್ಯವನ್ನ ನಿಯೋಜಿಸಲು ಮುಂದಾಗಿದೆ. ಪರಿಣಾಮವಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯಾವುದೇ ಕ್ಷಣದಲ್ಲಿ ಯುದ್ಧ ನಡೆಯಬಹುದು ಎಂಬ ಮಾತುಗಳು ಬಲವಾಗಿ ಕೇಳಿ ಬರ್ತಾ ಇದೆ. ಯುದ್ಧದ ಮೋಡಗಳು ಆವರಿಸ್ತಾ ಇದ್ದಂತೆ ಪಾಕಿಸ್ತಾನಿ ಸೇನೆಯಲ್ಲಿ ಆಘಾತದ ಅಲೆಗಳನ್ನ ಎಬ್ಬಿಸಿದ ಸುದ್ದಿಯೊಂದು ಇದೀಗ ಹೊರಹೊಮ್ಮಿದೆ. ಅದರಂತೆ ಪಾಕಿಸ್ತಾನಿ ಸೇನೆಯಲ್ಲಿ ಪ್ರಸ್ತುತ ಅಧಿಕಾರಿಗಳು ಹಾಗೆ ಸೈನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜೀನಾಮೆಯನ್ನ ನೀಡ್ತಾ ಇದ್ದಾರೆ. ಇವರೆಲ್ಲರೂ ಪಾಕಿಸ್ತಾನ ಸೇನೆಯಲ್ಲಿನ ತಮ್ಮ ಉದ್ಯೋಗಗಳನ್ನ ತಕ್ಷಣವೇ ಬಿಡಲು ಬಯಸ್ತಾ ಇದ್ದಾರೆ ಎನ್ನುವುದು ಬೆಳಕಿಗೆ ಬಂದಿದೆ. ಪಾಕಿಸ್ತಾನದ 11ನೇ ಕಾರ್ಪ್ಸ್ ಮುಖ್ಯಸ್ಥರಾಗಿರಂತಹ ಓಮರ್ ಅಹಮದ್ ಬೋಖಾರಿಯವರು ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರಿಗೆ ಪತ್ರ ಬರೆದಿದ್ದಾರೆ. ಈ ಗೌಪ್ಯ ಪತ್ರ ಸಾಮಾಜಿಕ ಮಾಧ್ಯಮಗಳಲ್ಲಿ ಇದೀಗ ವೈರಲ್ ಆಗಿದೆ. ಇದರಲ್ಲಿ 12 ಕ್ವೆಟಾ ಕಾರ್ಪ್ಸ್, ಫಸ್ಟ್ ಕಾರ್ಪ್ಸ್, ಮಂಗಳ ಪ್ರದೇಶ, ಉತ್ತರ ಕಮಾಂಡ್ ಹಾಗೆ ಅನೇಕ ಅಧಿಕಾರಿಗಳು ಮತ್ತು ಸೈನಿಕರು ರಾಜೀನಾಮೆಯನ್ನ ನೀಡಿದ್ದಾರೆ ಅಂತ ಹೇಳಿದ್ದಾರೆ. ಅವರೆಲ್ಲರೂ ತಮ್ಮ ರಾಜೀನಾಮೆ ಪತ್ರಗಳಲ್ಲಿ ವೈಯಕ್ತಿಕ ಕಾರಣಗಳು, ಹೆಚ್ಚಿದ ಕೆಲಸದ ಒತ್ತಡ ಮತ್ತು ಭಾರತದೊಂದಿಗಿನ ಉದ್ವಿಗ್ನ ಪರಿಸ್ಥಿತಿಯ ಬಗ್ಗೆ ಸರ್ಕಾರಕ್ಕೆ ಸ್ಪಷ್ಟ ನೀತಿಯ ಕೊರತೆಯನ್ನ ಉಲ್ಲೇಖ ಮಾಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.